ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸುಮಾರು ಜನಕ್ಕೆ ಈ ಡೌಟ್ ಇದ್ದೇ ಇರುತ್ತೆ. ಏನಪ್ಪ ಅಂದರೆ, ನಾವು ಇವಾಗ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇವಾಗ ನಮ್ಮದು ಕೆ ಇ ಎಲ್ಲಿ ಸಿ ಇ ಟಿ ಮತ್ತು ನೀಟ್ಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಸಿ ಇ ಟಿ ಎಕ್ಸಾಮ್ ಬರೆದಿದ್ವಿ, ರಿಸಲ್ಟ್ ಕೂಡ ಬಂದಿದೆ, ನೀಟ್ದು ಕೂಡ ಆಲ್ಮೋಸ್ಟ್ ರಿಸಲ್ಟ್ ಎಲ್ಲ ಪಬ್ಲಿಷ್ ಆಗಿ ಇವಾಗ ಕೆ ಇ ಎಲ್ಲಿ ಏನಾಗ್ತಾ ಇದೆ ಅಂತಂದರೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ನೋಡ್ತಕ್ಕಂಥದ್ದು ಇದೇನಪ್ಪ ಅಂತಂದರೆ, ಕೆ ಇ ಎಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಅಂದರೆ ಇಂಜಿನಿಯರಿಂಗಿಗೆ ಸೀಟ್ ಮ್ಯಾಟ್ರಿಕ್ಸನ್ನು ಬಿಟ್ಟಿರ್ತಾರೆ. ಸೊ ಫಸ್ಟ್ ನೀವು ಇವಾಗ ಕೆ ಇ ಎಲ್ಲಿ ಏನಪ್ಪ ಕೌನ್ಸಿಲಿಂಗನ್ನು ಅಟೆಂಡ್ ಮಾಡ್ತಾ ಇದ್ದೀರಾ ಅಂತಂದರೆ, ಫಸ್ಟ್ ನಿಮ್ಮ ತಲೆಯಲ್ಲಿ ಇರಬೇಕಾಗಿದ್ದು ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದ್ದಾವೆ, ಅಂದರೆ ಗೌರ್ಮೆಂಟ್ ಸೀಟ್ಗಳೆಷ್ಟಿದ್ದಾವೆ, ಪ್ರೈವೇಟ್ ಸೀಟ್ಗಳೆಷ್ಟಿದ್ದಾವೆ ಮತ್ತು ಮ್ಯಾನೇಜ್ಮೆಂಟ್ ಕೋಟಾದಡಿ ಎಷ್ಟು ಸೀಟ್ಗಳು ಬರ್ತಾ ಇದ್ದಾವೆ. ನೀವು ಇವಾಗ ಕಾಲೇಜ್ಗೆ ಅಪ್ಲೈ ಮಾಡುವಾಗ ಬೇಸ್ಡ್ ಆನ್ ನಿಮ್ಮ ಒಂದು ಪ್ರಿಫರೆನ್ಸ್ ಮೇಲೆ ನಿಮಗೆ ಕಾಲೇಜ್ ಅಲಾಟ್ ಆಗುತ್ತೆ. ಇದಂತೂ ಎಲ್ರಿಗೂ ಗೊತ್ತಿರುವಂಥದ್ದು. ಸೊ ನಾನು ನಿಮಗೆ ಜಸ್ಟ್ ಇದರ ಬಗ್ಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಆಮೇಲೆ ಕೌನ್ಸ್ಲಿಂಗನ್ನೇ ಈ ಕೌನ್ಸ್ಲಿಂಗಲ್ಲಿ ನಾವು ಯಾವ ಮಿಸ್ಟೇಕನ್ನು ಮಾಡಬಾರ್ದು ಮತ್ತು ಕೌನ್ಸ್ಲಿಂಗನ್ನು ಯಾವ ರೀತಿ ಕಂಪ್ಲೀಟಾಗಿ ಯಾವುದೇ ಪ್ರಾಬ್ಲಮ್ ಅಥವಾ ಯಾವುದೋ ಒಂದು ಎರರ್ಸ್ ಇಲ್ಲದೆ ಕಂಪ್ಲೀಟಾಗಿ ಹೇಗೆ ಮಾಡೋದು ಅಂತ. ಸೊ ಫಸ್ಟ್ ಸೀಟ್ ಮ್ಯಾಟ್ರಿಕ್ಸನ್ನು ತಲೆಯಲ್ಲಿ ಇಟ್ಕೋಬೇಕು. ಇವಾಗ ನೀವು ಒಂದು ಕಾಲೇಜನ್ನು ಅಪ್ಲೈ ಮಾಡ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ಇವಾಗ ಯಾವುದಾದ್ರೂ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ. Because some people's ಏನಕ್ಕೆ ಚೂಸ್ ಮಾಡ್ತಾರೆ ಗೌರ್ಮೆಂಟ್ ಕಾಲೇಜ್ ಅಂದರೆ due to the financial aid. Because ಅಂದರೆ ಇವಾಗ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಚೂಸ್ ಮಾಡಿದರೆ ಸ್ಕಾಲರ್ಶಿಪ್ ಕೂಡ ಚೆನ್ನಾಗಿ ಬರ್ತದೆ. ಆ್ಯಂಡ್ then fees ಕೂಡ ಫಾರ್ಟಿ ಫೈವ್ ಟು ಫಿಫ್ಟಿ ತೌಸಂಡ್ವರೆಗೂ ಮಾತ್ರ ಇರುತ್ತೆ. ಇವಾಗ ಅದೇ ನೀವು ಪ್ರೈವೇಟ್ ಆ್ಯಡೆಡ್ ಕಾಲೇಜ್ಗೆ ಹೋಗಿಬಿಟ್ರೆ ಈ ವರ್ಷ ಒಂದು ಲಕ್ಷ ಹತ್ತು ಸಾವಿರ ಫೀಸ್ ಇದ್ದಾವೆ. ಇನ್ನು ನೀವು ಪಿ ಕೋಟಾದಡಿ ಹೋಗಲಿ ಅಂದರೆ ಎರಡು ಎರಡೂವರೆ ಲಕ್ಷ ಮತ್ತು management depend on their college basis, ಅವ್ರು ಯಾವ ರೀತಿ ಕೇಳ್ತಾರೆ ಅನ್ನೋದ್ರ ಮೇಲೆ ಇರುತ್ತೆ. ಸೊ ಇವಾಗ ನೀವು ಒಂದು ಕಾಲೇಜ್ಗೆ ಅಪ್ಲೈ ಮಾಡಲಿಕ್ಕೆ ನೀವು ಕೆ ಇ ಎ ವೆಬ್ಸೈಟಲ್ಲಿ ಹೋಗಿಬಿಟ್ಟು ನಿಮ್ಮ ಒಂದು ಕೌನ್ಸ್ಲಿಂಗನ್ನು ಓಪನ್ ಮಾಡ್ತೀರಾ. ಸೊ ಅದಕ್ಕೆ ಮೊದಲು ನೀವು ಯಾವ್ಯಾವ ಕಾಲೇಜಲ್ಲಿ ಎಷ್ಟಿದ್ದಾವೆ, ಗೌರ್ಮೆಂಟ್ ಕಾಲೇಜಲ್ಲಿ ಪೂರ್ತಿ government seat K E under ಇರುತ್ತೆ, ಅಂದರೆ ನಿಮಗೆ ಫಾರ್ಟಿ ಫೈವ್ ಟು ಫಿಫ್ಟಿ ತೌಸಂಡ್ಗೆ ಸೀಟ್ ಅಲಾಟ್ ಆಗುತ್ತೆ. ಇನ್ನು ಪ್ರೈವೇಟ್ ಕಾಲೇಜಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿನ ಒಂದು ನಿಮಗೆ ಕಾಲೇಜನ್ನು ತೋರಿಸ್ತೀನಿ. ಇದೊಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗಿರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ one hundred total one hundred twenty intakes ಇದ್ದಾವೆ. ಅದರಲ್ಲಿ ಫಿಫ್ಟಿ ಫೋರ್ ಸೀಟ್ಸ್ ಮಾತ್ರ ಗೌರ್ಮೆಂಟ್, ಅಂತಂದರೆ ಫಿಫ್ಟಿ ಫೋರ್ ಸೀಟ್ಗಳನ್ನು ಮಾತ್ರ ಗೌರ್ಮೆಂಟ್ ಏನು ಮಾಡುತ್ತೆ ಅಂದರೆ ಆ ಕಾಲೇಜಿಗೆ ತುಂಬಿ ಕಳಿಸುತ್ತೆ. ಸೊ ಇವಾಗ ಕೌನ್ಸ್ಲಿಂಗ್ ಇಷ್ಟು ನಿಮ್ಗೆ ಗೊತ್ತು, ಸೀಟ್ಗಳು ಎಷ್ಟಿರ್ತವೆ ಏನು ಅಂತ. ಸೊ ಇವಾಗ ಕೌನ್ಸ್ಲಿಂಗ್ ಪ್ರೊಸೆಸನ್ನು ಹೇಗೆ ಮಾಡೋದು, ಇವಾಗ ನೀವೆಲ್ಲವನ್ನ ಮ ಸೀಟ್ ಮ್ಯಾಟ್ರಿಕ್ಸನ್ನು ನೀವು ಕೆ ಇ ವೆಬ್ಸೈಟಿಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಸೀಟ್ ಮ್ಯಾಟ್ರಿಕ್ಸ್ಗಳ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ತಗೊಳ್ಳಿ. ನಾನು ಇಲ್ಲಿ ಎಲ್ಲವನ್ನ ಎಲಾಬ್ರೇಟ್ ಮಾಡಿ ಹೇಳಲಿಕ್ಕೆ ಆಗೋದಿಲ್ಲ.
ಇಷ್ಟು ನಿಮಗೆ ಗೊತ್ತಾದ ನಂತರ ಏನು ಮಾಡಬೇಕಂದ್ರೆ, ಫಸ್ಟ್ ನೀವು ಮಾಡಬೇಕಾಗಿರೋ ಕೆಲಸ, ನಿಮಗೆ ಬೇಕಾಗಿರುವಂತಹ ಕಾಲೇಜ್ ಪ್ರಿಫರೆನ್ಸ್ ಪ್ರಕಾರ ಒಂದು ಶಾರ್ಟ್ ಲಿಸ್ಟನ್ನು ಮಾಡ್ಕೊಳ್ಳಿ. ಇವಾಗ ಯಾವ ಕಾಲೇಜ್ ಬೇಕು, ಏನು ಬೇಕು, ಫಾರ್ ಎಕ್ಸಾಂಪಲ್ ಹಾಗೆ ಹೇಳ್ತೀನಿ, ನಿಮಗೆ ಇಂಜಿನಿಯರಿಂಗ್ ಸಿ ಎಸ್ ಮಾಡೋದಿದೆ. ಸೊ ಫಸ್ಟ್ ನೀವೇನು ಮಾಡ್ತೀರಾ, ಆರ್ ವಿ ಕಾಲೇಜ್ ಎಕ್ಸಾಂಪಲ್ ಅಷ್ಟೇ ಹೇಳ್ತಾ ಇರೋದು, ಆರ್ ವಿ ಕಾಲೇಜ್ ಪ್ರಿಫರೆನ್ಸ್ ಕೊಡ್ತೀರಾ. ಆನಂತರ ಬರ್ತೀರಾ ನೀವು ಪೆಸೆಟ್ ಅಂದರೆ P S institute of technology, ಹಿಂಗೆ ಎಕ್ಸಾಂಪಲ್. ಆಮೇಲೆ ರೇವಾ, ಈ ರೀತಿ ಒಂದೊಂದು college, B V B technology Hubli and K L E college Belagavi, ಈ ರೀತಿ ಒಂದು ಪ್ರಿಫರೆನ್ಸನ್ನು ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಆ ಕಾಲೇಜಲ್ಲಿ ನಿಮಗೆ ಯಾವ ಕೋರ್ಸ್ಗೆ ಬೇಕು, ಫ ಇವಾಗ ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ ಯಾವ ರೀತಿ ಪ್ಯಾಷನೇಟ್ ಇರ್ತಾರಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ಬಿ ವಿ ಬಿಯಲ್ಲಿ ಅಂದರೆ Hubli B V B K L E technological ಯೂನಿವರ್ಸಿಟಿಯಲ್ಲಿ ನನಗೆ ಸೀಟ್ ಸಿಕ್ಕರೆ ಸಾಕು ಅನ್ನುವಂಥ ಮೈಂಡ್ಸೆಟ್ ಸ್ಟೂಡೆಂಟ್ಸ್ಗಳು ಇರ್ತಾರೆ. ಅಂದರೆ ಇವಾಗ ಐದರ್ ಇಂಜಿನಿಯರಿಂಗ್ ಆಗಿರ್ ಅದು ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಆಗಿರ್ಬೋದು, ಯಾವುದಾದ್ರೂ ಕೂಡ ನಡೆಯುತ್ತೆ. ನನಗೆ ಇಂಜಿನಿಯರಿಂಗ್ ಅದೇ ಕಾಲೇಜಲ್ಲಿ ಸೀಟ್ ಬೇಕು ಅಂದರೆ ಫಸ್ಟ್ ಪ್ರಿಫರೆನ್ಸ್ ಅದೇ ಕಾಲೇಜಲ್ಲಿ ಸಿ ಎಸ್ ಕೊಟ್ಟು second preference E and C ಕೊಡಬೇಕಾಗುತ್ತೆ. ಸೊ ಇಲ್ಲಿ ಕೆ ಇ ಎ ವೆಬ್ಸೈಟಲ್ಲಿ ನಿಮಗೆ ಒಂದು ವೀಡಿಯೋನ ಪಬ್ಲಿಷ್ ಮಾಡಿದರು. ನೀವು ಇವಾಗ for example K E A ಕೌನ್ಸಿಲಿಂಗನ್ನು start ಮಾಡ್ತಾ ಇದ್ದಾರೆ. ಸ್ಟಾರ್ಟ್ ಮಾಡುವಾಗ ನಿಮಗೆ ಇಲ್ಲಿ ಮೇನ್ ಏನು ಕೇಳುತ್ತೆ ಅಂತಂದರೆ ಅದು ಆಪ್ಷನ್ ಎಂಟ್ರಿ ಲಾಗಿನ್ ಕೇಳುತ್ತೆ. So first before two thousand twenty ಫೈವ್ಕಿನ ಮೊದಲು ಏನಿತ್ತಪ್ಪ ಅಂದರೆ, ಇಲ್ಲಿ ನಾವು ನಮ್ಮ ಕೆ ಇ ಎ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿಬಿಟ್ಟು ಒ ಟಿ ಪಿಯನ್ನು ತೊಗೊಂಡ್ಬಿಟ್ಟು, ಅಥವಾ ಒಂದು ವೇಳೆ ಒ ಟಿ ಪಿ ಇಲ್ಲ ಅಂದರೆ ಯೂಸಿಂಗ್ ನಮ್ಮ ಡೇಟ್ ಆಫ್ ಬರ್ತನ್ನು ಯೂಸ್ ಮಾಡಿಕೊಂಡು ನಾವು ಲಾಗಿನ್ ಮಾಡಿ ಆಪ್ಷನ್ ಎಂಟ್ರಿನ ಮಾಡ್ಬೋದಿತ್ತು. ಬಟ್ ಇವಾಗ ಆ ಪ್ರೊಸೀಜರನ್ನು ಇಟ್ಟಿಲ್ಲ. ಅವರು ಏನು ಮಾಡಿದಾರೆ ಅಂದರೆ, ನಿಮ್ಮ ಒಂದು ಸೀಕ್ರೆಟ್ ಕೀ ಕೋಡ್ ಅಂತ ಒಂದು ಲೆಟರನ್ನು ಅವ್ರು ಫಾರ್ಮೇಟ್ ಮುಖಾಂತರ ನಿಮಗೆ ಕಳಿಸಿರ್ತಾರಲ್ಲ, ಅದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಬಂದಿರುತ್ತೆ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ಕ್ಯಾನ್ ಕ್ಯೂ ಆರ್ ಅಥವಾ ಟೇಕ್ ಸ್ಕ್ಯಾನ್, ಇದು ಇಲ್ಲಿ first scan Q R code ಇದೆ ಅಲ್ವಾ, ಅಲ್ಲಿ ನೀವೇನು ಮಾಡೋದು, ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಮೇಲೆ ಟ್ಯಾಪ್ ಮಾಡಿ ನಿಮ್ಮ ಒಂದು ಕ್ಯಾಮರಾ ಓಪನ್ ಆದ ನಂತರ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಬೇಕು. ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ ನಂತರ ಏನಪ್ಪ ನೋಡಿ, ಇಲ್ಲಿ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ ನಂತರ ನಿಮಗೆ ಏನು ಕೇಳುತ್ತಪ್ಪ ಅಂತಂದರು verify with O T P ಅಂತ ಕೇಳುತ್ತೆ. ಸೊ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಮೊಬೈಲ್ಗೆ ಬಂದಿರತಕ್ಕಂಥ ಒ ಟಿ ಪಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸಬ್ಮಿಟನ್ನು ಕೊಡ್ತೀರಾ. ಸೊ ಇದು ಜಸ್ಟ್ ಫಸ್ಟ್ ಪ್ರೊಸೀಜರ್ ಆಯಿತು. ಇನ್ನು ನಂತರ ಏನಪ್ಪ ಅಂತಂದರೆ ಐದರ್ ಫೇಸ್ ಅಥೆಂಟಿಕೇಷನ್ ಅಥವಾ ಏನಪ್ಪ ಅಂತಂದರೆ ವಿತ್ ಯೂಸಿಂಗ್ ಕೆ ಎ ನಂಬರಿಂದನೂ ಕೂಡ ನೀವು ಲಾಗಿನ್ ಆಗ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ಫೇಸ್ ರೆಕಗ್ನೈಸೇಷನನ್ನು ಇಟ್ಟಿದ್ದಾರೆ. ನೀವು ಇಲ್ಲಿ ಫೇಸ್ ರೆಕಗ್ನೈಸೇಷನ್ ಮಾಡಿದ ನಂತರನೇ ನಿಮಗೆ ಲಾಗಿನ್ ಆಪ್ಷನ್ ಓಪನ್ ಆಗುತ್ತೆ. ಯಾಕೆ ಈ ಆಪ್ಷನನ್ನು ಇಟ್ಟಿದ್ದಾರೆ ಅಂದರೆ, ಸುಮಾರು ಬಾರಿ ಇವಾಗ ನಿಮ್ಮ ಒಂದು ಲಾಗಿನ್ I D ನನಗೆ ಗೊತ್ತಿರುತ್ತೆ ಅಂತಂದರೆ ನಾನೇನಾದರೂ ನಿಮ್ಮ ಲಾಗಿನ್ I ಡಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸೊ ನಿಮ್ಮ ಒಂದು ಪ್ರಿಫರೆನ್ಸನ್ನು ಚೇಂಜ್ ಮಾಡ್ಬೋದು. ಸೊ ಈ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ. ಸೊ ನೀವು ಓಪನ್ ಮಾಡಿದ ನಂತರ ನಿಮಗೆ ಇಲ್ಲಿ ನೋಡಬೇಕು, ನೀವು ನೋಡ್ಬೋದು ನಿಮ್ಮ ಒಂದು ಇಂಟರ್ಫರೆನ್ಸ್ ಏನು ಓಪನ್ ಆಗುತ್ತೆ ಅಂದರೆ ನಿಮ್ಮ ಒಂದು ಆಪ್ಷನ್ ಎಂಟ್ರಿ ಓಪನ್ ಆಗುತ್ತೆ. ಸೊ ಇದು ಸ್ಟಾರ್ಟ್ ಆಗೋದು ನಾಳೆಯಿಂದ. ಸೊ ಇದು ಜಸ್ಟ್ ಡೆಮೋ ಆಗಿರೋದ್ರಿಂದ ಅವರು ಇಲ್ಲಿ ಏನು ವೀಡಿಯೋನ ನಿಮಗೆ ತೋರಿಸಿದಾರಲ್ವ, ಇಲ್ಲಿ ಅಂದರೆ ಅದೇ ರೀತಿ ನೀವು ಮಾಡಬೇಕಂತ ಇಲ್ಲ, ಇದು ಜಸ್ಟ್ ಡೆಮೋ. ಇದು ಒಬ್ಬ ವಿದ್ಯಾರ್ಥಿನಿ ಒಂದು ಯು ಸಿ ಟಿ ನಂಬರಿಂದ ಜಸ್ಟ್ ನಿಮಗೆ ಒಂದು ಡೆಮೋ ವೀಡಿಯೋನ ಮಾತ್ರ ಅವರು ಕಳಿಸಿರ್ತಾರೆ. ಸೊ ಇದರಲ್ಲಿ ಎಂಟೈರ್ ಪ್ರೊಸೀಜರ್ ಇದೆ. ಆನಂತರ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, if in case ನೀವು ನೀಟಲ್ಲೂ ಕೂಡ ರ್ಯಾಂಕಿಂಗ್ನಲ್ಲಿದ್ದೀರಾ, ಫಾರ್ ಎಕ್ಸಾಂಪಲ್ ನೀಟಲ್ಲೂ ನಿಮಗೆ ಚೆನ್ನಾಗಿ ರ್ಯಾಂಕ್ ಬಂದಿದೆ, ಸಿ ಇ ಟಿಯಲ್ಲೂ ರ್ಯಾಂಕ್ ಬಂದಿದೆ, ನಿಮ್ಮ ಪ್ರಿಫರೆನ್ಸ್ ಫಸ್ಟ್ ನಾನು ಮೆಡಿಕಲ್ ಕೊಡ್ತೀನಿ ಅಂದರೆ ಎಮ್ ಬಿ ಬಿ ಎಸ್ ಅನ್ನು ಕೊಡ್ತೀನಿ, ನಂತರ ನನಗೆ ಇಂಜಿನಿಯರಿಂಗ್ ಬೇಕು, ಸೊ ನಾನು ಆಯುಷಿಗೆ ಹೋಗಲ್ಲ, ಲೈಕ್ ಇದರ B M S B H M S ಏನಿದೆ ಅದಕ್ಕೆ ನಾನು ಹೋಗಲ್ಲ ಅನ್ನೋರು ನೀವು first preference M B B ಎಸ್ಗೂ ಕೊಡ್ಬೋದು, ಸೆಕೆಂಡ್ ಪ್ರಿಫರೆನ್ಸ್ ಇಂಜಿನಿಯರಿಂಗ್ ಕೊಟ್ಬಿಟ್ಟು ಥರ್ಡ್ ಪ್ರಿಫರೆನ್ಸಲ್ಲಿ ನೀವು ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಈ ರೀತಿ ನೀವು ಪ್ರಿಫರೆನ್ಸನ್ನು ಕೂಡ ಇಟ್ಕೋಬಹುದು. ಇದು ಕೂಡ ಒಂದು ಒಳ್ಳೆಯದು. ಯಾಕಂದರೆ ಲಾಸ್ಟ್ ಇಯರ್ ಹೆಂಗಾಗ್ತಿತ್ತು ಅಂದರೆ K C E T counselling ಬೇರೆ ಆಗ್ತಿತ್ತು, K E A NEET counselling ಬೇರೆ ಆಗ್ತಿತ್ತು. ಸೊ ಸುಮಾರಷ್ಟು ಜನಕ್ಕೆ ಕನ್ಫ್ಯೂಸ್ ಆಗ್ತಾಯಿತ್ತು. ಸೊ ಈ ವರ್ಷ ಅದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನೀವು ನೋಡ್ಬೋದು, ಮೇಲ್ಗಡೆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ medical, dental, AYUSH, architecture, engineering, allied and next ಅದೇನು ವೆಟರ್ನರಿ, ಇನ್ ನರ್ಸಿಂಗ್ ಪ್ರತಿಯೊಂದು ಕೂಡ ತೋರಿಸುತ್ತೆ. ಸೊ ಆ ರೀತಿ ನೀವು ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಕೋರ್ಸ್ ಬೇಕು ಆ್ಯಂಡ್ ಗೆಟ್ ಕಾಲೇಜ್ ಲಿಸ್ಟ್ ಅಂತ ಹೊಡೆದಾಗ ನಿಮಗೆ each and every college list with course ಮತ್ತು ಅದರ ಕೋಡ್ ಕೂಡ ಬರುತ್ತೆ. ಸೊ ಇಲ್ಲಿ ಅವರು ನಿಮಗೆ ಕೋಡನ್ನು ಮೆನ್ಷನ್ ಮಾಡಿರ್ತಾರಲ್ಲ, ಸುಮಾರಷ್ಟು ಜನಕ್ಕೆ ಏನು ಕನ್ಫ್ಯೂಸ್ ಇತ್ತಪ್ಪ ಅಂದರೆ for example M zero zero one ಅಂತ ಇದೆ ಅಂದರೆ ಅದು ಟಾಪ್ ಕಾಲೇಜ ಅಲ್ಲ, ಅದು ಜಸ್ಟ್ ಕೋಡನ್ನು ಅಸೈನ್ ಮಾಡಿರ್ತಾರೆ. ಈ ಒಂದು ಕಾಲೇಜಿಗೆ ಈ ಒಂದು ಕೋಡ್ ಇರುತ್ತೆ ಅಂತ. ಅದು ಜಸ್ಟ್ ಕೋಡ್ ಅಷ್ಟೇ ಇಂಡಿಕೇಟ್ ಮಾಡುತ್ತೆ, ಮತ್ತೆ ಏನೂ ಅಲ್ಲ. ಸೊ ನೀವು ಇವಾಗ ಕಾಲೇಜ್ ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಮುಂದ್ಗಡೆ ಗೆಟ್ ಕಾಲೇಜ್ ಇನ್ಫೋ ಅಂತ ಇರುತ್ತೆ. ಅಂದರೆ ನೀವು ಆ ಕಾಲೇಜಿನ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಬೇಕಂದ್ರೂ ಅಲ್ಲಿ ನೀವು ನೋಡಿ ತಿಳ್ಕೋಬಹುದು. ಫಾರ್ ಎಕ್ಸಾಂಪಲ್, ಫೀಸ್ ಸ್ಟ್ರಕ್ಚರ್ ಎಷ್ಟಿದೆ, ಇಂಟೇಕ್ ಕಾಲೇಜ್ ಸೀಟ್ಗಳೆಷ್ಟಿದ್ದಾವೆ, ಆನಂತರ ಇಲ್ಲಿ ಪ್ರೈವೇಟ್ ಕಾಲೇಜ್ಗೆ ಸೀಟ್ ಫೀಸ್ ಎಷ್ಟಿದೆ, ಗೌರ್ಮೆಂಟ್ ಕಾಲೇಜ್ಗೆ ಫೀಸ್ ಎಷ್ಟಿದೆ, ಮ್ಯಾನೇಜ್ಮೆಂಟ್ಗೆ ಫೀಸ್ ಎಷ್ಟಿದೆ. ಇವಾಗ ಲಾ ಸುಮಾರಷ್ಟು ಜನ ಹುಡುಗರು ಏನು ತಪ್ಪನ್ನು ಮಾಡ್ತಾರಂದರೆ ಕಾಲೇಜ್ ಪ್ರಿಫರೆನ್ಸ್ ಕೊಡುವಾಗ ಇವಾಗ ಫಸ್ಟ್ ಏನು ಮಾಡ್ತಾರೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸನ್ನು ಕೊಡ್ತಾರೆ. ಜಸ್ಟ್ ಅಸ್ಯೂಮ್ ಮಾಡ್ಕೊಳ್ಳಿ, ನನ್ನ ನನ್ನ ರ್ಯಾಂಕ್ ಇದೆ ಅಂತ ತಿಳ್ಕೊಳ್ಳಿ. ನಾನು ಫೈವ್ ಹಂಡ್ರೆಡ್ ಸಿಕ್ಸ್ಟಿ ಮಾರ್ಕ್ಸನ್ನು ತೊಗೊಂಡಿದ್ದೀನಿ. ನನ್ನ ರ್ಯಾಂಕಿಂಗ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತೌಸಂಡ್ ಹತ್ತತ್ರ ಇದೆ. ನಾನೇನು ಮಾಡ್ತೀನಿ, ನಾನು ಗೌರ್ಮೆಂಟ್ ಕಾಲೇಜ್ ಪ್ರಿಫರೆನ್ಸನ್ನು ಕೊಡ್ತೀನಿ. ಆನಂತರ ಪ್ರೈವೇಟ್ ಕಾಲೇಜಿಗೆ ಬರುತ್ತೆ. ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ಗೆ ಏನಾದರೂ ನಾನು ಪ್ರಿಫರೆನ್ಸ್ ಕೊಡುವಾಗ ಫಸ್ಟ್ ನಾನು ಪ್ರೈವೇಟ್ ಕಾಲೇಜಿಗೆ ಗೌರ್ಮೆಂಟ್ ಸೀಟ್ಗೆ ಗೌರ್ಮೆಂಟ್ ಸೀಟ್ಗೆ ಫಸ್ಟ್ ಪ್ರಿಫರೆನ್ಸನ್ನು ಕೊಡ್ತೀನಿ. ಇವಾಗ ನಾನು ತರ್ಟಿ ಕಾಲೇಜಸ್ ಗೌರ್ಮೆಂಟ್ ಮುಗಿಸಿ ತರ್ಟಿ ಒನ್ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ಗೆ ಪ್ರಿಫರೆನ್ಸ್ ಕೊಡ್ತೀನಿ, ತರ್ಟಿ ಒನ್ ಅಂತ ಕೊಡ್ತೀನಿ. ನೆಕ್ಸ್ಟ್ ತರ್ಟಿ ಟು ಅದೇ ಕಾಲೇಜಲ್ಲಿ ಬೈ ಮಿಸ್ ಆಗಿ ನಾನು ಪ್ರೈವೇಟ್ ಕಾಲೇಜ್ಗೆ ತರ್ಟಿ ಟು ಅಂತ ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನನ್ನ ರ್ಯಾಂಕಿಗೆ ಆಟೋಮೆಟಿಕ್ಕಾಗಿ ಪಿ ಕೋಟ ಅಲಾಟ್ ಆಗಿಬಿಡುತ್ತೆ. ಸೊ ಅಪ್ರಾಕ್ಸಿಮೇಟ್ ಹತ್ತತ್ರ ಹತ್ತರಿಂದ ಹನ್ನೊಂದು ಲಕ್ಷದ ಸೀಟ್ ನನಗೆ ಅಲಾಟ್ ಆಗುತ್ತೆ. ಇದು ಸುಮಾರಷ್ಟು ಬಾರಿ ಆಗಿರುವಂಥದ್ದು. ಇದು ಈ ತಪ್ಪು ಪುನಃ ಪುನಃ ಆಗಬಾರ್ದಂತ ಅವ್ರು ಏನು ಮಾಡಿದ್ದಾರೆ ಅಂದರೆ, ನೀವು ಫಸ್ಟ್ ಗೌರ್ಮೆಂಟನ್ನು ಕ್ಲಿಕ್ ಮಾಡಿದಾಗ ಜಸ್ಟ್ ಗೌರ್ಮೆಂಟ್ ಇಂಟರ್ಫರೆನ್ಸ್ ಮಾತ್ರ ಓಪನ್ ಆಗುತ್ತೆ. ಪಿ ಅಂತ ಪ್ರೈವೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ರೈವೇಟ್ ಕೋಟಾದಡಿ ಬರ್ತಕ್ಕಂತಹ ಕಾಲೇಜ್ಗಳು ಮತ್ತು ಅದರ ಲಿಸ್ಟ್ಗಳು ಮಾತ್ರ ಓಪನ್ ಆಗುತ್ತೆ. ಸೊ ನೀವು ಪ್ರಿಯಾರಿಟಿಯನ್ನು ಕೊಡ್ತಾ ಹೋಗ್ತೀರಾ. ಈ ಯಾವ ರೀತಿ ಅಂದರೆ, ಇವಾಗ ನೀವು ನೋಡ್ಬೋದು, ಇಲ್ಲಿ ಕಾಲೇಜ್ ಲಿಸ್ಟನ್ನು ತೊಗೊಂಡ್ಮೇಲೆ ಕಾಲೇಜ್ ಮೇಲೆ ಕ್ಲಿಕ್ ಮಾಡಿ ಅಥವಾ ಫಸ್ಟ್ ಮೆಡಿಕಲ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಬರುವಂತಹ ಕಾಲೇಜ್ ಎಲ್ಲದರ ಮೇಲೂ ಕ್ಲಿಕ್ ಮಾಡಿ ನೀವು ಒಂದು ಏನು ಮಾಡ್ತೀರಾ, ಇವಾಗ ಪ್ರಿಫರೆನ್ಸನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ನಂದೊಂದು ಜಸ್ಟ್ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ನಾನು ಮೂವತ್ತು ಮೆಡಿಕಲ್ ಕಾಲೇಜನ್ನು ಕೊಟ್ಟೆ, government medical colleges. So preference one two three ಅಂತ. ಸೊ ಮುಂದ್ಗಡೆ ಅದರ ಕಾಲೇಜ್ ಫೀಸ್ ಸ್ಟ್ರಕ್ಚರ್ ಕೂಡ ಇದೆ. ಸಿಕ್ಸ್ಟಿ ಫೈವ್ ತೌಸಂಡ್ ಸಮಥಿಂಗ್ ಏನು ಫೀಸ್ ಇದೆಯಲ್ಲ, ಸೊ ಅದು ಗೌರ್ಮೆಂಟ್ ಫೀಸ್ ಆಗಿರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಪ್ರಿಫರೆನ್ಸನ್ನು ಕೊಡಬೇಕಾಗುತ್ತೆ. ಸೊ ಫಸ್ಟ್ ನಾನು ಮೂವತ್ತು ಗೌರ್ಮೆಂಟ್ ಕಾಲೇಜನ್ನು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟೆ. ಸೊ ನೆಕ್ಸ್ಟ್ ನನಗೆ ನನಗೆ ಬಿ ಎ ಎಮ್ ಎಸ್ ಅಥವಾ ಬಿ ಎಚ್ ಎಮ್ ಎಸ್ಸೇ ಹೋಗೋದಿದೆ ಅಂದರೆ ನಾನು ಮೆಡಿಕಲ್ ಫೀಲ್ಡೇ ಕಂಟಿನ್ಯೂ ಮಾಡ್ತೀನಿ ಅನ್ನುವಂಥ ವಿದ್ಯಾರ್ಥಿಗಳು ಮಿಡಲ್ ಯಾವುದೇ ರೀತಿ ಇಂಜಿನಿಯರಿಂಗ್ ಕಾಲೇಜಸ್ಗೆ ಪ್ರಿಫರೆನ್ಸ್ ಕೊಡಬೇಡಿ. ಯಾಕಂದರೆ ಮೋಸ್ಟ್ ಆಫ್ ನಿಮ್ಮ ಸಿ ಇ ಟಿ ಅಥವಾ ನಿಮ್ಮ ಸಿ ಇ ಟಿ ರ್ಯಾಂಕಿಗೆ ಏನಾದರೂ ಮಿಡಲ್ ಇಂಜಿನಿಯರಿಂಗ್ ಕಾಲೇಜಸ್ ಅಲಾಟ್ ಆದರೆ ಮುಂದೆ ಮುಂದೆ option one two three for example ಮುಂದೆ ಏನಾದರೂ ಕೆ ಇ ಅವರೇನು ಅಪ್ಡೇಟ್ ಮಾಡಲಿಕ್ಕೆ ಆಪ್ಷನ್ ಕೊಡಲಿಲ್ಲ ಅಂದರೆ ಸುಮ್ಮನೆ ಸಫರ್ ಆಗೋದು ಬೇಡ. ಸೊ ಫಸ್ಟ್ ನಿಮ್ಮ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕಂದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ ಲಿಸ್ಟನ್ನು ಪ್ರಿಫರೆನ್ಸ್ ಆಗಿಟ್ಕೊಂಡು ಅವುಗಳನ್ನು ಕೊಡಿ. ನಂತರ ಏನಾದರೂ ನಿಮಗೆ ಆಯುರ್ವೇದ ಮತ್ತು ಹೋಮಿಯೋಪತಿಯಲ್ಲಿ ಇಂಟ್ರೆಸ್ಟ್ ಇದ್ದು ಅವುಗಳನ್ನೇ ಮಾಡಬೇಕನ್ನೋದಾದರೆ ನೋ ವರಿ, ನಂತರ ಅದನ್ನು ಕೊಡಿ. ಅದಾದ ನಂತರ ನಿಮಗೆ ನನಗೆ ಮೇಲೆ ಯಾವ ಸಿಗಲಿಲ್ಲ ಅಂದರೆ ನಾನು ಇಂಜಿನಿಯರಿಂಗ್ ಮಾಡ್ತೀನಿ ಅನ್ನುವಂಥ ಸ್ಟೂಡೆಂಟ್ಸು ಇರ್ತಾರಲ್ಲ, ಅಂಥವ್ರು ಏನು ಮಾಡಿ ಅಂದರೆ ಇಂಜಿನಿಯರಿಂಗನ್ನು ನೆಕ್ಸ್ಟ್ ಪ್ರಿಫರೆನ್ಸ್ ಆಗಿ ಇಟ್ಕೊಳ್ಳಿ. ಸೊ ಫಸ್ಟ್ ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಏನಂದರೆ, ನೀವು ಕೌನ್ಸ್ಲಿಂಗಿಗೆ ಕಂಪಲ್ಸರಿ ಅಟೆಂಡ್ ಆಗಬೇಕಂದ್ರೆ ಅದೇನೋ seven hundred seven fifty rupees ಏನೋ ಕೆ ಇ ಪೇ ಮಾಡೋದಿದೆ. ನೀವು ಅದನ್ನು ಪೇ ಮಾಡಿದ ನಂತರನೇ ನಿಮಗೆ ಕೌನ್ಸಿಲಿಂಗ್ ಪ್ರೊಸೀಜರ್ ಮಾತ್ರ ಓಪನ್ ಆಗೋದು, ಇದು ಕಂಪಲ್ಸರಿ ಆಗಿದೆ. ಸೊ ಇಲ್ಲಿ ವೀಡಿಯೋನ ನಾನು ಓಡಿಸ್ತಾ ಇದ್ದೀನಿ. ಇದರ ಅರ್ಥ ಏನಂದರೆ ನಾನು ಅದನ್ನು ಅಂದರೆ ಏನು ಲ್ಯಾಗ್ ಮಾಡಬೇಕು ಅಂತ ಇಲ್ಲ. ಸೊ ಜಸ್ಟ್ ನಿಮಗೆ ಮಾಹಿತಿ, ನಾನು ಪ್ರತಿಯೊಂದು ಅಂದರೆ ಮೆಡಿಕಲ್ ಕೌನ್ಸಿಲಿಂಗ್ ಹೇಗೆ ಮಾಡೋದು, ಆಯುಷ್ ಕೌನ್ಸಿಲಿಂಗ್ ಹೇಗೆ ಮಾಡೋದು, ಡೆಂಟಲ್ ಕೌನ್ಸಿಲಿಂಗ್ ಹೇಗೆ ಮಾಡೋದು, ಆನಂತರ ಆಯುರ್ವೇದ, ಯುನಾನಿ ಇವುಗಳ ಸಬ್ ಸಪ್ರೇಟ್ ವೀಡಿಯೋ ನಾನು ಮಾಡಿ ಹಾಕ್ತೀನಿ. ಈ ವಿಡಿಯೋಲಿ ನಾನು ಜಸ್ಟ್ ತಿಳಿಸ್ಲಿಕ್ಕೆ ಹೋಗೋದಂದರೆ ಯಾವುದೇ ಮೇಜರ್ ಅಥವಾ ಮೈನರ್ ಎರರನ್ನು ಮಾಡ್ಕೋಬೇಡಿ. ಕೌನ್ಸ್ಲಿಂಗನ್ನು ಇನ್ ಡೀಟೇಲ್ ಆಗಿ ತಿಳ್ಕೊಂಡ್ಬಿಟ್ಟು ಕೌನ್ಸ್ಲಿಂಗ್ ಮಾಡಿ. ಯಾಕಂದರೆ ಸುಮಾರಷ್ಟು ಬಾರಿ ಲಾಸ್ಟ್ ಇಯರ್ ನಾನು ನೋಡಿರೋ ಹಾಗೆ ಫೈವ್ ಹಂಡ್ರೆಡ್ ಇಲೆವೆನ್ ಮಾರ್ಕ್ಸ್ ತೊಗೊಂಡಂಥ ಎಸ್ ಟಿ ಕ್ಯಾಟಗರಿ ಹುಡುಗ ಏನು ಮಾಡಿದಪ್ಪ ಅಂದರೆ first government medical college list ಕೊಟ್ಬಿಟ್ಟು ನಂತರ ತಳಗಡೆ ಬಂದಾಗ ಪ್ರೈವೇಟ್ ಕಾಲೇಜಲ್ಲಿ ಪಿ ಕೋಟಾವನ್ನು ಚೂಸ್ ಮಾಡಿದ್ದ. ಸೊ ಅವನಿಗೆ ಗೊತ್ತಿಲ್ಲದೆ ಫಸ್ಟ್ ಪಿ ಕೋಟ ಅಲಾಟ್ ಆಯಿತು ರಿಸಲ್ಟಲ್ಲಿ. ನಂತರ ನೋಡ್ಲಿಕ್ಕೆ ಹೋದಾಗೂ ಸೆಕೆಂಡ್ ರೌಂಡಿಗೂ ಕೂಡ ಪಿ ಕೋಟ ಅಲಾಟ್ ಆಗಿದೆ. ಥರ್ಡ್ ರೌಂಡ್ ಎಕ್ಸ್ಟೆಂಡ್ ರೌಂಡಲ್ಲಿ ಆಪ್ಷನ್ನೇ ಇರಲಿಲ್ಲ ಏನು ಎಡಿಟ್ ಮಾಡಲಿಕ್ಕೆ. ಸೊ ಹೀಗೆ ಪ್ರಾಬ್ಲಮ್ ಆಗಬಾರ್ದು. ನೀವು ಕೊಟ್ಟ ಪ್ರಿಫರೆನ್ಸನ್ನು ಅಪ್ಡೇಟು ಕೂಡ ಮಾಡಬಹುದು. ಸೊ ಬೆಸ್ಟ್ ಏನಂದರೆ ಈ ವರ್ಷ twenty twenty five K E A counselling one of the best counselling ಪ್ರೊಸೀಜರ್ನ ತಂದಿದ್ದಾರೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ಅಪ್ಡೇಟ್ ಮಾಡ್ತಾ ಇರಿ. Thank you.